ಹಾಯ್ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತೈದರ ಮೊದಲನೆಯ ವಿಡಿಯೋಗೆ ಸ್ವಾಗತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾವುದೇ ಒಂದು ಕಾರ್ಯಕ್ರಮನ ಮಾಡಬೇಕಂದ್ರೆ ನಾವು ಮೊದಲನೆಯದಾಗಿ ಏನು ಮಾಡ್ತೀವಿ? ದೇವರ ದರ್ಶನನ ಮಾಡ್ತೀವಿ. ಹಾಗೆ ನಾವಿಲ್ಲಿ ಹೊಸ ವರ್ಷದ ಪ್ರಯುಕ್ತ ದೇವರ ದರ್ಶನಕ್ಕೆಂದು ಹೋಗ್ತಾ ಇದ್ದೀವಿ. ಈ ವಿಡಿಯೋ ಮೂಲಕ ನೀವು ಕೂಡ ದೇವರ ದರ್ಶನನ ಪಡೆಯಬಹುದು. ಬನ್ನಿ, ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ, ಯಾವ ದೇವರಿದೆ, ಎಲ್ಲೆಲ್ಲಿ ಹೋಗ್ತೀವಿ ಅನ್ನೋದನ್ನು ನಿಮಗೂ ಕೂಡ ಹೇಳ್ತೀನಿ. ನಾವು ಈಗ savandurgaಕ್ಕೆ ಹೋಗ್ತಾ ಇದ್ದೀವಿ. ಇದು ಮಾಗಡಿ ಹತ್ರ ಬರೋದು. ನಾನು ಕೂಡ ಫಸ್ಟ್ ಟೈಮ್ ಹೋಗ್ತಾ ಇರೋದು. ನೋಡಿ ಹೇಗಿದೆ ದಾರಿ. ಅಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಅದೇ savandurga ಬೆಟ್ಟ. ಆ ಬೆಟ್ಟಕ್ಕೆ ಮೆಟ್ಟಿಲುಗಳು ಇಲ್ವಂತೆ. ನಾನು ಕೂಡ ಹೋಗಲಿಲ್ಲ ಅಲ್ಲಿಗೆ, ಬೆಟ್ಟ ಹತ್ತೋದಕ್ಕೆ ಆಗಲ್ಲ ಮಕ್ಕಳನ್ನ ಎತ್ಕೊಂಡು ಅಂತ ನಾವು ಹೋಗಲಿಲ್ಲ. ಕೆಳಗಡೆ ಈ ಥರ ದೇವಸ್ಥಾನ ಇದೆ, ಆ ದೇವಸ್ಥಾನಕ್ಕೆ ಮಾತ್ರ ಹೋಗಿದ್ವಿ. ಮತ್ತು ಬೆಟ್ಟದ ಹತ್ರ ಕೂಡ ದೇವಸ್ಥಾನ ಇದೆ ಅಂತೆ, ಅಲ್ಲಿಗೂ ನಮಗೆ ಹೋಗೋದಕ್ಕಾಗಿಲ್ಲ. ನೆಕ್ಸ್ಟು ನಾವು ಮಂಚನ ಬೆಲೆ ಅನ್ನೋ ಡ್ಯಾಮ್ ಹತ್ರ ಹೋಗಿದ್ವಿ, ಹಂಗಾಗಿ ನಾವು ಆ ಬೆಟ್ಟಕ್ಕೆ ಹೋಗಿಲ್ಲ. ನೆಕ್ಸ್ಟ್ ಟೈಮ್ ಬಂದರೆ ಹೋಗಬೇಕು. ಇಲ್ಲಿ ಸುಮ್ಮನೆ ಹಾಗೆ ಒಂದು ವೀಡಿಯೋನ ಮಾಡಿಕೊಂಡು ಫೋಟೋಸ್ನ ತಗೊತಾ ಇದ್ದೀವಿ. ನನ್ನ ಮಗಳು ಅಲ್ಲಿ ನನ್ನ ತಮ್ಮನ ಹತ್ರ ಇದ್ದ. ನಾವು ಏನೋ ರೀಲ್ಸ್ ಎಲ್ಲ ಮಾಡಬೇಕು ಅಂದ್ಕೊಂಡೆ, ಬಟ್ ಏನೂ ಮಾಡೋದಕ್ಕಾಗಿಲ್ಲ. ನೋಡಿ ನಿಮ್ಮೆಲ್ಲರಿಗೂ ಹೇಗೆ ಇದೆ, ಎಂಟ್ರಿಯಿಂದ ಬರ್ತಾ ಹೀಗಿದೆ ನೋಡಿ. ಬೆಟ್ಟ ಫುಲ್ಲು ಚೆನ್ನಾಗಿದೆ, ಒಳಗಡೆ ಅಂತೂ ದೇವಸ್ಥಾನ ಇನ್ನೂ ಸಖತ್ತಾಗಿದೆ. ಮೊದಲನೇದಾಗಿ ಈ ಥರ ಕಂಬ ಇದೆ. ಅಲ್ಲಿ ಕಾರ್ ಪಾರ್ಕಿಂಗ್ ಎಲ್ಲ ಜಾಗ ಇದೆ. ಈ ಸೈಡ್ ಕೂಡ ಬಲಗಡೆನೂ ಇದೆ ಮತ್ತು ಎಡಗಡೆನೂ ಇದೆ. ಮತ್ತು ಸ್ವಲ್ಪ ಮುಂದೆ ಹೋಗಿ ಕೂಡ ಪಾರ್ಕಿಂಗ್ ಎಲ್ಲ ಮಾಡ್ಬೋದು. ಪಾರ್ಕಿಂಗ್ಗೆ ದೊಡ್ಡ ಜಾಗ ಕೂಡ ಇದೆ. ಒಳಗಡೆನೂ ದೇವಸ್ಥಾನ ಒಳಗಡೆ ತುಂಬ ವಿಶಾಲವಾದ ಜಾಗ ಇದೆ, ಕುತ್ಕೋಬೋದು. ನನಗೆ ಎಲ್ಲಾದರೂ ಹೋದಾಗ ವೀಡಿಯೋಸ್ ಮಾಡಬೇಕಾದ್ರೆ ಸ್ವಲ್ಪ ಮುಜುಗರ ಅನ್ನಿಸ್ತಿರುತ್ತೆ. ಆದರೂ ಒಂದು ವೀಡಿಯೋನ ಮಾಡಬೇಕು, ನಿಮಗೆಲ್ಲ ದೇವರ ದರ್ಶನನ ಮಾಡಿಸ್ಬೇಕು ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಪ್ಲೀಸ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಒತ್ತೋದನ್ನು ಮಾತ್ರ ಮರಿಬೇಡಿ. ನೋಡಿ ಹೀಗೆ ಒಳಗಡೆ ಎಂಟ್ರಿ ಆಗ್ತಾಯಿದ್ದೀವಿ. ನೋಡಿ ಈಗ ಒಳಗಡೆ ಎಂಟ್ರಿ ಆಗ್ತಾಯಿದ್ದೀವಿ. ಒಳಗಡೆ ಗಣಪತಿ, ಸಾವಂದಿ ವೀರಭದ್ರ ಸ್ವಾಮಿ ಮತ್ತು ಭದ್ರಕಾಳಮ್ಮ ಈ ಮೂರು ದೇವರುಗಳಿದೆ. ಒಳಗಡೆ ವಿಡಿಯೋ ಮತ್ತು ಫೋಟೋಸ್ ಎಲ್ಲ ಹಲೋ ಇಲ್ಲ, ಹಂಗಾಗಿ ನಾನು ದೇವರ ಫೋಟೋನ ತಗೊಳ್ಳೋದಕ್ಕೆ ಆಗಿಲ್ಲ. ನಾನು ಎಂಟ್ರಿ ಮಾತ್ರ ತೋರಿಸ್ತಾ ಇದ್ದೀನಿ. ನೋಡಿ ಒಳಗಡೆ ಎಲ್ಲ ಎಷ್ಟು ಚೆನ್ನಾಗಿದೆ, ತುಂಬ ವಿಶಾಲವಾದ ಜಾಗ ಇದೆ. ನೋಡಿ ಇಲ್ಲಿಂದನೇ ತೋರಿಸ್ತಾ ಇದ್ದೀನಿ. ಮೂರು ದೇವರು ಕೂಡ ನಾವು ಹೋದಾಗ ಖಾಲಿನೇ ಇತ್ತು. ಅದಾದಮೇಲೆ ಸ್ವಲ್ಪ ಜನಗಳು ಜಾಸ್ತಿ ಆಗೋದ್ರು. ಇಲ್ಲಿ ಅನ್ನ ದಾಸೋಹ ಕೂಡ ನಡೀತಾ ಇತ್ತು. ನಾವು ಹೋದಾಗ ನಮಗೂ ಕೂಡ ಪ್ರಸಾದ ಸಿಕ್ತು. ಯಾವಾಗಲೂ ಪ್ರಸಾದನ ಕೊಡ್ತಾರಂತೆ. ಈ ದೇವಸ್ಥಾನ ಕೂಡ ತುಂಬಾ ಚೆನ್ನಾಗಿತ್ತು. ನನಗೆ ಅಲ್ಲಿಗೆ ಹೋಗಿದ್ದಾಗ ಧರ್ಮಸ್ಥಳ ಫೀಲಿಂಗ್ ಬಂತು.
ಅಷ್ಟು ವಿಶಾಲವಾಗಿತ್ತು. ನೋಡಿ, ದೇವಸ್ಥಾನ ಹಿನ್ ಹಿಂಭಾಗದಲ್ಲಿ ಬೆಟ್ಟ ಕೂಡ ಕಾಣಿಸ್ತಾ ಇದೆ. ಇಲ್ಲಿ ಹಾಗೆ ಮುಂದೆ ಬಂದರೆ ನಾಗರಕಲ್ಲು ಎಲ್ಲ ಇದೆ, ನಾಗದೇವತೆ ಎಲ್ಲ ಇದೆ ನೋಡಿ. ನಾವು ಇಲ್ಲಿಂದನೇ ದರ್ಶನ ಮಾಡ್ಕೊಂಡ್ವಿ, ಒಳಗಡೆ ಹೋಗಂಗಿಲ್ಲ ಅಂತ. ನನ್ನ ಮಗಳು ಕೇಳ್ತಾ ಇದ್ಲು, ಯಾಕಮ್ಮ ಒಳಗಡೆ ಹೋಗಂಗಿಲ್ಲ ಅಂತ. ಅವಳು ಕೂಡ ಅಲ್ಲಿಂದನೇ ನಮಸ್ಕಾರನ ಮಾಡಿಕೊಂಡ್ಳು. ನನ್ನ ಮಗಳಿಗೆ ದೇವ್ರ ಮೇಲೆ ಅತಿಯಾದ ಭಕ್ತಿ, ದೇವರಂದರೆ ಇಷ್ಟ ಅವಳಿಗೆ. ನಾನು ವೀಡಿಯೋ ಮಾಡ್ತಾ ಮಾಡ್ತಾ ರೀಲ್ಸ್ ಮಾಡೋದು ಕೂಡ ಮರ್ತೋದೆ, ಮತ್ತು ಒಂದು ಗ್ರೂಪು ಫೋಟೋ ತೊಗೊಳೋದು ಕೂಡ ಮರ್ತೋದ್ವಿ. ನಾನು ಬರೀ ವೀಡಿಯೋಸೇ ಮಾಡ್ತಾಯಿದ್ದೆ. ಬೆಟ್ಟ ನೋಡಿ ಎಷ್ಟು ದೊಡ್ಡದು, ಆ ಕಡೆ ಕೂಡ ಬ್ಯಾ ಹಿಂದೆ ಸೈಡು ಕಾಣಿಸುತ್ತೆ ಮತ್ತು ಈ ಕಡೆ ಎಲ್ಲ ಕಾಣಿಸುತ್ತೆ. ಅದ ಬೆಟ್ಟಕ್ಕೆ ಹೋಗೋದಕ್ಕೆ ಆಗಿಲ್ಲ, ಮಕ್ಕಳನ್ನೆಲ್ಲ ಎತ್ಕೊಂಡಿರೋದ್ರಿಂದ ಮಕ್ಕಳನ್ನ ಇಟ್ಕೊಂಡು ನಾವು ಬೆಟ್ಟ ಹತ್ತೋದಕ್ಕೆ ಆಗಿಲ್ಲ. ಅದರಲ್ಲಿ ಮೆಟ್ಲು ಕೂಡ ಇಲ್ವಂತೆ, ಸ್ವಲ್ಪ ಜಾರುತ್ತಂತೆ, ನೋಡ್ಕೊಂಡು ಹತ್ಬೇಕಲ್ಲ. ನೋಡಿ, ಈಗ ನಾವು ದೇವಸ್ಥಾನ ಒಂದು ಸುತ್ತು ಬಂದಿದ್ದಾಯಿತು. ಅಲ್ಲಿ ನಮ್ಮ ಮುಂಭಾಗದಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲೇ ಅನ್ನದಾಸೋಹಕ್ಕೆ ಹೋಗುವಂಥ ದಾರಿ. ನಾವು ಎಂಟ್ರಿ ದೇವಸ್ಥಾನಕ್ಕೆ ಬರ್ತಾ ಇದ್ದಂಗೆ ನಮಗೆ ಎಡಭಾಗದಲ್ಲೇ ಅನ್ನ ಪ್ರಸಾದನ ಕೊಡ್ತಾ ಇರ್ತಾರೆ. ಇಲ್ಲಿ ನನ್ನ ಮಗಳು ಫೋಟೋ ಹೊಡ್ಸ್ಕೊ ಅಂತಂದರೆ ಇಲ್ಲ ನಾನು ಹೊಡ್ಸ್ಕೊಳ್ಳಲ್ಲ ಅಂತ ಹಠ ಮಾಡ್ತಾಯಿದ್ಲು. ಅದಾದಮೇಲೆ ಸರಿ ಬಾ ನಾನೇ ಎತ್ಕೊಂಡು ಫೋಟೋ ಹೊಡ್ಸ್ಕೊಳ್ಳೋಣ ಅಂತ ಒಂದೇ ಒಂದು ಫೋಟೋನ ಹೊಡ್ಸ್ಕೊಂಡ್ವಿ. ಅದಾದಮೇಲೆ ಇಲ್ಲಿ ಪ್ರಸಾದನ ಇಸ್ಕೊಂಡು ಬಂದು ಎಲ್ಲರೂ ತಿಂತಾಯಿದ್ದೀವಿ ನೋಡಿ. ಪ್ರಸಾದ ಮಾತ್ರ ಚೆನ್ನಾಗಿತ್ತು. ಹಾಗೆ ಅಲ್ವಾ, ನಾವು ಮನೇಲಿ ಮಾಡೋದಕ್ಕಿಂತ ದೇವಸ್ಥಾನದಲ್ಲಿ ಕೊಡುವಂಥ ಪ್ರಸಾದ ಬೇರೆ ಟೇಸ್ಟೇ ಇರುತ್ತೆ. ಅದಕ್ಕೆ ಹೇಳೋದು ಪ್ರಸಾದ ಅಂತ. ಇಲ್ಲಿ ಅನ್ನ, ಸಾಂಬಾರು, ಮಜ್ಜಿಗೆ, ಪಾಯಸ ಎಲ್ಲ ಕೊಡ್ತಾಯಿದ್ರು. ಎಲ್ಲ ಪ್ರಸಾದನೂ ಕೂಡ ಬಿಸಿ ಬಿಸಿಯಾಗೇ ಇತ್ತು, ಚೆನ್ನಾಗಿತ್ತು. ಅನ್ನ ಸಾಂಬಾರು ಮಾತ್ರ, ನಾನು ಮಜ್ಜಿಗೆ ಏನೂ ಹಾಕ್ಸ್ಕೊಂಡಿಲ್ಲ, ಅನ್ನ ಸಾಂಬಾರು ಪಾಯಸ ತಗೊಂಡೆ, ಎಲ್ಲ ಚೆನ್ನಾಗೇ ಇತ್ತು. ನಾವು ಅನ್ನ ದಾಸೋಹಕ್ಕೆ ದುಡ್ಡು ಕೂಡ ಕೊಡ್ಬೋದು. ನಮ್ಮ ದರ್ಶನ ಮುಗೀತು. ಆದರೆ ದೇವ್ರೇನಾದರೂ ಕಾಣಿಸುತ್ತಾ ಅಂತ ನೋಡೋ ಕ್ಲಿಪ್ಪಿಂಗ್ಸ್ ತಗೊಳೋದಕ್ಕೆ ಹೋದೆ, ಆಗಲಿಲ್ಲ. ಹಾಗೆ ಆಚೆ ಬಂದು ಇಲ್ಲೊಂದು ಫೋಟೋನ ತಗೊಂಡ್ವಿ. ನೋಡಿ, ಕಾರು ಕಾರ್ ಪಾರ್ಕಿಂಗ್ಗೆ ಈ ಕಡೆ ಸೈಡ್ ಕೂಡ ಇದೆ, ಆ ಕಡೆ ಸೈಡ್ ಕೂಡ ಇದೆ. ನೋಡಿ, ಬೆಟ್ಟ ಎಲ್ಲ ಹೇಗೆ ಕಾಣಿಸ್ತಾ ಇದೆ. ಆಚೆ ಬಂದು ಹಾಗೆ ಒಂದೊಂದು ಕ್ಲಿಪ್ಪಿಂಗ್ಸ್ನ ತಗೊಂಡು ಅದಾದಮೇಲೆ ಕಡಲೆಪುರಿನ ತಗೊಂಡು ನಾವು ಮಂಚದ ಬೆಲೆ ಡ್ಯಾಮ್ಗೆ ಹೋದ್ವಿ. ಅದು ಕೂಡ ನೆಕ್ಸ್ಟ್ ವೀಡಿಯೋ ನಾನು ಹಾಕ್ತೀನಿ. ಇದೇ ವಿಡಿಯೋ ಲೆಂತಿ ಆಗಿಬಿಟ್ರೆ ಯಾರೂ ಕೂಡ ನೋಡಲ್ಲ, ಹಾಗಾಗಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಂಚದ ಬೆಲೆ ಡ್ಯಾಮ್ ಅದ್ರ ಬ ವಿಡಿಯೋನ ಹಾಕ್ತೀನಿ. ಇದು ಮಂಚದ ಬೆಲೆ ಡ್ಯಾಮ್ಗೆ ಹೋಗುವಂಥದ್ದು, ಅದು ಘಾಟ್ ಸೆಕ್ಷನ್ ಥರ ಇದೆ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಆದಷ್ಟು ವಿಡಿಯೋನ ಶೇರ್ ಮಾಡಿ.